ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಎಷ್ಟೋ ಹೊಸ ಹೊಸ ಬೆಳಗಿನ ತಿಂಡಿಗಳನ್ನ ನೀವು ಮಾಡಿ ನೋಡಿರ್ತೀರಿ. ನಾನೊಂದು ಹೊಸ ಬೆಳಗಿನ ತಿಂಡಿ ಅಥವಾ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ಅಂತೂ ನೀವು ಖಂಡಿತನೂ ಟ್ರೈ ಮಾಡಿರಲ್ರಿ. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ದೋಸೆ ಅಕ್ಕಿ ಅಂತ ಏನು ಕರಿತೀರಲ್ರಿ, ನಾವಂತೂ ರೇಷನ್ ಅಕ್ಕಿ ಅಂತ ಕರಿತೀವಿ. ಅದನ್ನು ನಾನು ಎರಡು ಬಟ್ಲಾಗಷ್ಟು ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಫಸ್ಟನೇ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ ರೀ. ಯಾವ ಬಟ್ಲೆ ಅಕ್ಕಿ ತೊಗೊಂಡಿನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಶೇಂಗಾ ಅಂತ ತೊಗೊಂಡಿದ್ದೀನಿ. ಇವು ಹಸಿ ಶೇಂಗಾ ಅದಾವ್ರಿ. ಕೆಲವೊಬ್ರು ಇದನ್ನು ಕಡಲೆ ಬೀಜ ಅಂತಲೂ ಕರೀತಾರೆ ರೀ. ಈಗ ಈ ಅಕ್ಕಿ ಶೇಂಗಾನ ವಾಶ್ ಮಾಡ್ಕೋತೀನಿ ರೀ ನಾನು. ನೋಡಿ, ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಬೇರೆ ನೀರನ್ನು ಹಾಕ್ತೀನಿ ರೀ. ನೋಡಿ, ಹಾಕಿ ಇದನ್ನು ಒಂದು ಆರಿಂದ ಏಳು ಗಂಟೆ ಇದನ್ನು ನೆನೆಸಿಡ್ತೀನಿ ರೀ. ನಾನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ರೀ. ನೋಡಿ, ಅಕ್ಕಿ ಮತ್ತು ಶೇಂಗಾ ಚೆಂದಂಗೆ ನೆಂದವ್ರಿ ಇವು. ನಾನು ಇನ್ನೂ ಒಂದು ಸಲನೂ ಬೇರೆ ನೀರು ಹಾಕ್ಕೊಂಡು ವಾಶ್ ಮಾಡಿಕೊಂಡು ಈ ನೀರನ್ನು ಕಂಪ್ಲೀಟಾಗಿ ತೆಗಿತೀನಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರೋಂಥ ದಪ್ಪ ಅವಲಕ್ಕಿಯನ್ನು ತೊಗೋತಾ ಇದ್ದೀನಿ ರೀ. ನೀವು ತೆಳು ಅವಲಕ್ಕಿ ಏನಾದ್ರೂ ತೊಗೋಬೋದು ರೀ. ಯಾವ ಬಟ್ಲೆ ಅಕ್ಕಿ ತೊಗೊಂಡಿನಲ್ಲ ಆ ಬಟ್ಲೆನೇ ನಾನು ಅವಲಕ್ಕಿಯನ್ನು ತೊಗೊಂಡೀನಿ ರೀ. ಅವಲಕ್ಕಿಯಲ್ಲೂ ದೂಸಿರೋದ್ರಿಂದ ಅದನ್ನು ನೀರು ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೋತೀನಿ ರೀ. ಈಗ ಇದ್ರೊಳಗೆ ನೀರನ್ನು ತೆಗಿತೀನಿ ರೀ. ನೋಡಿ, ಈ ಅಕ್ಕಿ ಮತ್ತು ಶೇಂಗಾ ಒಳಗೆ ನೀರನ್ನು ತೆಗೆದಿದ್ದೀನಿ ರೀ. ಈ ಅವಲಕ್ಕಿಯನ್ನು ಅದ್ರೊಳಗೆ ಹಾಕೋತೀನಿ ರೀ. ನೋಡಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ಇದು ಮಿಕ್ಸ್ ಆಗಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರನ್ನು ಹಾಕಿ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ ರೀ. ನೋಡಿರಿ, ನುಣ್ಣಗೆ ಇದು ರುಬ್ಬಿದ್ರಿ. ಸ್ವಲ್ಪ ಶೇಂಗಾ ಹಾಕಿರೋದ್ರಿಂದ ಹಿಟ್ಟು ಸ್ವಲ್ಪ ಕೆಂಪು ಕೆಂಪು ಅನ್ನಿಸ್ತಿರ್ತದೆ ರೀ. ಈಗ ಅದನ್ನು ನುಣ್ಣಗೆ ರುಬ್ಬಿನ್ರಿ. ಈ ಪಾತ್ರೆಗೆ ಹಾಕೋತೀನಿ. ಯಾವ ಉಳಿದಿದ್ದ ಅಕ್ಕಿ ಶೇಂಗಾ ಅದನ್ನು ಇದೇ ರೀತಿ ರುಬ್ಕೋತೀನಿ ರೀ. ನೋಡಿ, ಇದನ್ನು ನಾನು ಮುಚ್ಚಿ ಫರ್ಮೆಂಟೇಷನ್ ಆಗಕ್ಕೆ ತೆಗೆದಿಡ್ತೀನಿ ರೀ. ನಾನು ಬೆಳಗ್ಗೆನೇ ನೋಡ್ತೀನಿ. ನೋಡಿ, ಹಿಟ್ಟು ಚೆಂದಂಗಿ ಉಬ್ಬ್ಯದ್ರಿ. ನೋಡಿ, ಎಷ್ಟು ಹಿಟ್ಟು ಚೆಂದಂಗಿ ಉಬ್ಬಿ ರೆಡಿ ಆಗ್ಯದ್ರಿ ಹಿಟ್ಟು. ನೋಡಿ, ತುಂಬ ತೆಳುವೂ ಇಲ್ಲ. ಈಗ ಇದಕ್ಕೇನು ಗಟ್ಟಿ ಇದ್ರೆ ನೀವು ಒಂದು ಸ್ವಲ್ಪ ಬೇಕಂದ್ರೆ ನೀರು ಹಾಕೋರಿ. ಈಗ ಇದಂತೂ ಕರೆಕ್ಟ್ ಅದ. ಈಗ ಒಂದು ಪಾತ್ರೆಗೆ ಸ್ವಲ್ಪನೇ ಹಾಕೋತೀನಿ ರೀ ನಾ ಇದ್ರೊಳಗಿನ ಹಿಟ್ಟನ್ನು. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ ರೀ. ಇದರಿಂದ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ.
ಹಿಟ್ಟು ಚೆಂದಂಗೆ ಉಬ್ಬೇದ್ರಿ. ನಾನಿಲ್ಲೇನು ಸೋಡಾ ಏನೂ ಹಾಕಲ್ಲ, ಹಾಗೇನೆ ಇದನ್ನು ನಾನು ದೋಸೆ ಮಾಡಿ ತೋರಿಸ್ತೇನೆ ರೀ. ಹಿಟ್ಟು ಕರೆಕ್ಟ್ ಅದ ರೀ, ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ನೋಡಿ, ತೆವೆಯನ್ನು ಕೈಲಕ್ಕ ಇಟ್ಟಿದ್ದೆ ರೀ ನಾನು. ಸ್ವಲ್ಪ ನೀರನ್ನು ಹಾಕಿ ಬಟ್ಟೆಯಿಂದ ಒರೆಸ್ಕೋತೇನೆ ರೀ. ನೋಡಿ, ನಾನು ದೋಸೆ ನಿಮ್ಗೆ ಹಾಕಿ ತೋರಿಸ್ತೀನಿ. ಫಸ್ಟ್ ಸಣ್ಣದಾಗಿ ಒಂದು ಸೆಟ್ ದೋಸೆನ ಹಾಕಿ ತೋರಿಸ್ತೀನಿ ರೀ. ಇದ್ರ ದೋಸೆ ಸಾಫ್ಟ್ ಆಗ್ತಾವೆ ಅಷ್ಟೇ ರೀ, ಕ್ರಿಸ್ಪಿ ಆಗಲ್ಲ. ತೆಳುವೂ ಹಾಕೋಬೋದು ನೀವು, ಆದ್ರೆ ಸಾಫ್ಟ್ ಆಗ್ತಾವೆ ರೀ, ಕ್ರಿಸ್ಪಿ ದೋಸೆ ಆಗಲ್ಲ. ನೋಡಿ, ಒಂದು ಕಡೆ ಬೇಯ್ದದ, ಇನ್ನೊಂದು ಕಡೆನೂ ತಿರುವಿ ಬೇಯಿಸ್ತಾ ಇದ್ದೀನಿ ರೀ. ನೋಡಿ, ಕಲರನ್ನು ತುಂಬಾ ಚೆನ್ನಾಗಿ ಬಂದದ ರೀ. ನೋಡಿ, ತುಂಬ ಸಾಫ್ಟಾಗಿರುವಂಥ ದೋಸೆ ಈಗ ರೆಡಿ ಆಗ್ಯದ ರೀ. ನೋಡಿ, ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನಾನು. ಇನ್ನೊಂದನ್ನು ಹಾಕಿ ತೋರಿಸ್ತೀನಿ. ಈಗ ಒಂದು ನಾನು ಉತ್ತಪ್ಪನ ಹಾಕಿ ತೋರಿಸ್ತೀನಿ ರೀ. ಈ ದೋಸೆಯನ್ನು ಹೆಲ್ದಿ ಮಾಡ್ಕೊಳಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಟೊಮ್ಯಾಟೊ, ನಿಮಗೆ ಮತ್ತು ಯಾವ ವೆಜಿಟೇಬಲ್ಸ್ ಇಷ್ಟ ನೀವು ಅದನ್ನು ಹಾಕೋಬೋದು ರೀ. ತುರಿದ್ಬಿಟ್ಟು ಕ್ಯಾರೆಟನ್ನಾದರೂ ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಮೇಲೆ ಎಣ್ಣೆನ ಹಾಕ್ತೀನಿ. ನೀವು ಎಣ್ಣೆನೂ ಹಾಕೋಬೋದು, ತುಪ್ಪನೂ ಹಾಕೋಬೋದು. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಹಾಕೋರಿ. ಆದರೂ ತುಪ್ಪದಲ್ಲಿ ಮಾಡ್ಕೊರಿ, ತುಂಬಾ ಟೇಸ್ಟ್ ಚೆನ್ನಾಗಿರ್ತದೆ ರೀ. ನೋಡಿ, ಈಗ ಅದನ್ನು ಒಂದು ಸೈಡ್ ಬೇಯ್ದದ, ಮತ್ತು ತಿರುವಿ ಚೆನ್ನಾಗಿ ಬೇಯಿಸೋಣ್ರಿ. ನೋಡಿ, ಕಲರನ್ನು ತುಂಬ ಚೆನ್ನಾಗಿ ಬಂದದ, ತುಂಬಾ ಸಾಫ್ಟಾಗಿರ್ತಾವೆ ರೀ ಈ ದೋಸೆ. ನೋಡಿರಿ, ಇದು ಬಿಸಿ ಬಿಸಿ ಆಗಿರುವಂಥ ಉತ್ತಪ್ಪನ್ನು ರೆಡಿ ಆಗ್ಯದ ರೀ. ಇದು ಬಿಸಿ ಬಿಸಿ ಸಾಫ್ಟ್ ದೋಸೆ ಅಂತಿರೋ ಅಥವಾ ಇದನ್ನು ಪ್ರೋಟೀನ್ ದೋಸೆ ಅಂತಿರೋ, ಹೆಲ್ದಿ ದೋಸೆ ಅಂತಿರೋ, ರೆಡಿ ಆಗ್ಯದ ರೀ. ಉತ್ತಪ್ಪ ಅಂತೂ ಬಿಸಿ ಬಿಸಿ ನೀವು ಹಾಗೇನೂ ತಿನ್ಬೋದು. ಕೊಬ್ಬರಿ ಚಟ್ನಿ, ಸಾಂಬಾರು ಜೊತೆ, ನಿಮಗೆ ಯಾವ್ದ್ರ ಜೊತೆ ಇಷ್ಟನೋ ಅದ್ರ ಜೊತೆ ತಿನ್ನಿರಿ. ಈ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.